ದಲಿತ ದಲಿತ ಸೇನೆಯ ಒಬ್ಬ ರಾಜ್ಯ ಅಧ್ಯಕ್ಷರು ಹನುಮಂತ ಯಳಸಂಗಿ ಅವರು ಹೋರಾಟಗಾರರು, ಅವ್ರ ಮೇಲೆ ಒಂದು ಸುಳ್ಳು ಕೇಸನ್ನು ದಾಖಲೆ ಮಾಡಿದರು. ಹಾಗಾಗಿ ಇವತ್ತು ದಲಿತ ಸೇನೆ ಒಂದು ಎಲ್ಲ ಜಿಲ್ಲಾ ಮತ್ತು ರಾಜ್ಯ ಸಮಿತಿ ವತಿಯಿಂದ ಹೋರಾಟ ಹಮ್ಮಿಕೊಂಡಿದ್ದರು. ನಾವು ಆ ಹೋರಾಟಕ್ಕೆ ನಾವು ನಮ್ಮ ಒಂದು ಬೆಂಬಲ ಕೊಟ್ಟಿದ್ದೇವೆ.
ಏನ್ ಸರ್ ಈಗ ಸುಳ್ಳು ಇದು ಯಾವ ತರ ಪರಿಗಣಿಸ್ತಾರೆ ಸುಳ್ಳು ಕೇಸ್ ಹಾಕೋರೆ ಅಂತ ಹೇಳಿ?
ಯಾವ ಥರ ಅಂತಂದರೆ, ಈಗ ಸಂಘಟನೆ ಅಂದರೆ ಒಂದು ದೊಡ್ಡ ಪ್ರ ಪ್ರಮಾಣದಲ್ಲಿ ಇರುತ್ತೆ. ಈಗ ಒಂದು ಗುಲ್ಬರ್ಗದಲ್ಲಿ ಹನಿ ಟ್ರ್ಯಾಪ್ ಮುಖಾಂತರ ಒಂದು ಮಾಡ್ಯಾರ ಅಂತೇಳಿ ಒಂದು ಕೇಸ್ ಮಾಡ್ಯಾರಲ್ಲ, ಅದು ಯಾರೋ ಒಂದು ಕಾರ್ಯಕರ್ತ ಮಾಡಿರ್ಬೋದು. ಆದರೆ ಒಬ್ಬ ಮಾಡಿದ ತಪ್ಪಿಗೆ ಒಬ್ಬ ಇನ್ನೊಬ್ಬರನ್ನು ಕೇಸ್ ಹಾಕೋ ತಪ್ಪಲ್ಲ. ಹಾಗಾಗಿ ಯಾರೋ ಮಾಡಿದ ತಪ್ಪಿಗೆ ಒಬ್ಬ ರಾಜ್ಯ ನಾಯಕರ ಮೇಲೆ ಸುಳ್ಳು ಕೇಸ್ ಹಾಕಿದ್ದಾರೆ.
ಇತ್ತೀಚೆಗೆಲ್ಲ ಮಾಧ್ಯಮದಲ್ಲಿ ಪ್ರಕಟ ಆಯಿತು, ರಾಜ್ಯಾಧ್ಯಕ್ಷರ ಶಾಮಿಲಿಂದ ಇದಾಗಿದ್ದಾರೆ ಅಂತ ಹೇಳಿ ಬಂಧಿತರ
ಶಾಮಿಲ್ ರಾ ಮಾಧ್ಯಮಗಳು ಹೇಳ್ತವೆ, ಮಾಧ್ಯಮಗಳು ಏನೋ ಹೇಳೋದು, ಮಾಧ್ಯಮಗಳು ಅಲ್ಲಿ ತನಿಖೆ ಮಾಡಲಿ. ಅದು ಎಫ್ I R ಮಾಡಿದ್ದಾರೆ, ಅದು ತನಿಖೆ ಮುಖಾಂತರ ಹೇಳಿ. ಮಾಧ್ಯಮಗಳು ಮಾಡ್ಯಾರ ಕೇಳ್ಯಾರ, ತನಿಖೆಯಲ್ಲಿ ಮಾಡ್ಯಾರ, ತನಿಖೆ ಮಾಡೋಕೆ ಹೇಳೋದು ಕೇಳು.
ತನಿಖೆ ಆದ್ಮೇಲೆ ಮಾಡ್ಬೇಕಂತ ನಿಮ್ಮ
ಚಾರ್ಜ್ ಶೀಟಲ್ಲಿ ಬರ್ತದಲ್ಲ, ತನಿಖೆ ಮಾಡ್ಕೋರಿ. ಅವಾಗ ಯಳಸಂಗಿ ಅವರು ಇದರಲ್ಲಿ ಶಾಮಿಲ್ ಇದ್ದಾರೆ ಕೇಳಿ ಬತ್ತಪ್ಪ ಅಂತಂದ್ರೆ ನೀವು ಮುಂದೆ ನೀವು ಮಾಧ್ಯ ಮಾಧ್ಯಮದಲ್ಲಿ ಹಾಕಿರಲ್ಲ, ತಪ್ಪು ಮಾಡಿದವ್ರಿಗೆ ಒಳಗೆ ಹಾಕ್ರಿ.
ಅದು ಬೇರೆ ಕಡೆಯಿಂದನೇ ಕರ್ಸಿ ಇದಕ್ಕೆ ಹನಿ ಟ್ರಾಪ್ ಮಾಡಕ್ಕೋಸ್ಕರನೇ ಮಾಡಿದ್ದಾರೆ ಅನ್ನೋದು ಇದಾಗಿದೆ ಸರ್.
ಹಾಂ ಹ್ಞೂ
ಈಗೇನು ಮುಂದಿನ ಏನು ಈಗ ಹೋರಾಟ ಮಾಡಿದ್ರಲ್ಲ ಅಷ್ಟೇ,
ಮುಂದಿನ ಹೋರಾಟ ಅವರು ಬಿ ಪಾಲ್ಸ ಆಗಬೇಕು. ಆ ಕೇಸು ಬಿ ಪಾಲ್ಸು ಆಗ್ಬೇಕಂದ್ರೆ ಅವರು ಮಾಡಿದ್ದರೋ ಇಲ್ಲ ಅನ್ನೋದು ತನಿಖೆ ಆಗಬೇಕು. ಮುಂದೆ ಒಳ್ಳೆ ಕಾನೂನುಬದ್ಧವಾಗಿ ನ್ಯಾಯ ಕೊಡಿಸ್ಬೇಕು. ಮಾನ್ಯ ಗೃಹ ಮಂತ್ರಿಯವರು, ಮಾನ್ಯ ಗುಪ್ತಚರ ಇಲಾಖೆದವರು ಈ ಒಂದು ನಮ್ಮ ರ ಹೋರಾಟಗಾರರಿಗೆ ನ್ಯಾಯ ಕೊಡಿಸ್ಬೇಕಂತೇಳಿ ನಮ್ಮದು ಒಂದು ಬೇಡಿಕೆ ಇದೆ.
ತಮ್ಮ ಹೆಸರು?
ರಾಕೇಶ್ ಕಾಂಬಳೆ ಅಂತೇಳಿ, ರಾಜ್ಯ ಸಂಚಾಲಕರು, ಯುವ ಘಟಕ, ದಲಿತ ಸೇನೆ ಕರ್ನಾಟಕ.
ಇಡೀ ರಾಜ್ಯದಲ್ಲಿ ಚಾಮರಾಜನಗರದಿಂದ ಗುಲ್ಬರ್ಗದವರೆಗೂ, ಬೀದರ್ವರೆಗೂ ದಲಿತ ಚಳುವಳಿಗಳು, ದಲಿತ ನಾಯಕರು ಕಾಂಗ್ರೆಸ್ ಪರವಾಗಿ, ದಲಿತರು, ಹಿಂದುಳಿದ ಅಲ್ಪಸಂಖ್ಯಾತರು ಕಾಂಗ್ರೆಸ್ ಪರವಾಗಿ ಓಟ್ ಹಾಕಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ ಇದು ದಲಿತರ ಮೇಲೆ ಸರ್ಕಾರ ಮಾಡುತ್ತಿರೋ ದೌರ್ಜನ್ಯ ಅಂತ ನಾನಾದ್ರೂ ಎದೆ ತಟ್ಕೊಂಡು ಹೇಳಕ್ಕೆ ಬಿಟ್ಟು ಬಿಡ್ತೀನಿ. ಒಂದಗಳೇ ಸಹೋದರ ಯಳಸಂಗಿ ಅವರು ಎಲ್ಲೂ ಕಳ್ಳತನ ಮಾಡಕೊಳ್ಳಿಲ್ಲ, ಎಲ್ಲೂ ದಗಲ್ಬಾಜಿ ಮಾಡಕೊಳ್ಳಿಲ್ಲ. ಬಡವರ ಪರವಾಗಿ, ಮಹಿಳೆಯರ ಪರವಾಗಿ, ಹಿಂದೂಗಳ ಪರವಾಗಿ, ಮುಸಲ್ಮಾನರ ಪರವಾಗಿ ಎಲ್ಲಿ ಅನ್ಯಾಯ ಇರ್ತದೋ ಅಲ್ಲಿ ನ್ಯಾಯ ಅಂತ ಹೋರಾಟಗಾರರ ಮೇಲೆ ಸುಳ್ಳು ಕೇಸ್ ಹಾಕ್ತಾರೆ ಅಂದ್ರೆ ಗುಲ್ಬರ್ಗ ಪೊಲೀಸರಿಗೆ ನಿಜವಾದ ಕಣ್ಣಿಲ್ಲ. ಗುಲ್ಬರ್ಗ ಪೊಲೀಸರು ಕಣ್ಣು ಮುಚ್ಕೊಂಡು ಇವತ್ತು ಆಡಳಿಸ್ತಾ ಇದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಸನ್ಮಾನ್ಯ ಗೃಹ ಸಚಿವರೇ, ತಮ್ಮ ಪರವಾಗಿ ಇಡೀ ರಾಜ್ಯಾದ್ಯಂತ ದಲಿತ ಚಳವಳಿಯ ಹೋರಾಟಗಾರರು ಯಳಸಂಗಿ ಅವರ ನೇತೃತ್ವದಲ್ಲಿ ಆಗಿರ್ಬೋದು, ಎಲ್ಲ ನನ್ನ ಸಹೋದರ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ್ರೆ ನಮ್ಮ ನ್ಯಾಯ ಸಿಗ್ತದೆ, ಕಾಂಗ್ರೆಸ್ ದಿನ ದಲಿತರ ಪರವಾಗಿರ್ತದೆ, ಕಾಂಗ್ರೆಸ್ ಇಂದ ನಾವೆಲ್ಲರೂ ಉದ್ಧಾರ ಆಗ್ತೀವಿ ಅಂದ್ರೆ ನಮ್ಮ ನಾಯಕರುಗಳ ಜೈ ಕಳಿಸಿದ್ರೆ ಪ್ರಿಯಾಂಕ್ ಖರ್ಗೆ ಅವರು ನೀವು ಏನ್ ಮಾಡ್ತಾ ಇದ್ದೀರಿ? ನಿಮ್ ಪರವಾಗಿ ಹೋರಾಟ ಮಾಡ್ಲಿಲ್ವಾ? ನಿಮ್ ತಂದೆ ರಾಜ್ಯದ ಅಷ್ಟು ಮಾಡ್ತಾರೆ, ಇವತ್ತು ಮಂತ್ರಿಗಳಾಗಿದ್ದಾರೆ. ನೀವು ಇವತ್ತು ರಾಜ್ಯದಲ್ಲಿ ಮಂತ್ರಿ ಆಗಿದ್ದಾರೆ. ನೀವು ಮಂತ್ರಿ ಆಗ್ಬೇಕಾದ್ರೆ ದಲಿತರು ಇನ್ನೂ ಅಲ್ಪಸಂಖ್ಯಾತರ ಓಟ್ ಹಾಕ್ಬೇಕಾದ್ರೆ ಅಂದ್ರೆ ಅದು ಯಳಸಂಗಿ ಅವರ ಹೋರಾಟದ ಫಲ. ಯಳಸಂಗಿ ಅವ್ರು ನಿಮ್ ಪರವಾಗಿ ಹೋರಾಟ ಮಾಡಿ, ಇಡೀ ಗುಲ್ಬರ್ಗ ಜಿಲ್ಲೆಯಾದ್ಯಂತ ಹೋರಾಟ ಮಾಡಿ ದಲಿತ ಸೇನೆಯನ್ನ ಕಟ್ಟಿ, ದಲಿತ ಸೇನೆ ನಾಯಕರುಗಳನ್ನ, ದಲಿತ ಸೇನೆ ಹುಲಿಗಳನ್ನ ಕರ್ಕೊಂಡು ನಿಮ್ ಪರವಾಗಿ ಹೋರಾಟ ಮಾಡಿದ್ರೆ ನೀವು ಇದೇ ಕೊಡ್ತಾ ಇರೋದು ಬಹುಮಾನ. ನಿಮ್ಮ ಕಣ್ಣಿಲ್ಲಿ ಪ್ರಿಯಾಂಕ್ ಖರ್ಗೆಜಿ, ಎಲ್ಲಿದ್ದೀರಿ ನೀವು? ಎಲ್ಲಿದ್ದೀರಿ? ಒಬ್ಬ ಹೋರಾಟಗಾರನ ಮೇಲೆ ಸುಳ್ಳು ಕೇಸ್ ಹಾಕ್ಸೋರೆ ಅಂದ್ರೆ ನೀವು ಕಣ್ಮುಚ್ಕೊಂಡು ಕೂತಿದ್ದೀರಾ ಜಿಲ್ಲಾ ಉಸ್ತುವಾರಿ ಸಚಿವರು. ಇದು ಮುಂದೊಂದು ದಿನ ನೀವು ಬೆಲೆ ತರಬೇಕಾಗ್ತದೆ. ಎಚ್ಚರ ಇರಲಿ ಪ್ರಿಯಾಂಕ್ ಖರ್ಗೆಜಿ, ಇದು ಎಚ್ಚರ ಇರಲಿ.